1997 ಇಸ್ವಿಯಲ್ಲಿ ಆಗಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಜೆ.ಎಚ್. ಪಾಟೀಲ್ ಅವರು ಚಿಕ್ಕೋಡಿಯನ್ನ ಪ್ರತ್ಯೇಕ ಜಿಲ್ಲೆಯಾಗಿ ಘೋಷಿಸಿದ್ರು. ಆದ್ರೆ ಇಲ್ಲಿರುವಂತಹ ರಾಜಕಾರಣಿಗಳ ಇಚ್ಛಾ ಕೊರತೆ, ಅದ್ರ ಜೊತೆ ಗಡಿಯ ಸಮಸ್ಯೆಯನ್ನು ಮುಂದಿಟ್ಟುಕೊಂಡು ಆ ಒಂದು ಘೋಷಣೆಯನ್ನ ಹಿಂಪಡ್ಕೊಂಡ್ರು. ಅಲ್ಲಿಂದ ಇಲ್ಲಿವರೆಗೆ ಸುಮಾರು 30 ವರ್ಷಗಳ ಕಾಲ ನಾವು ದಿವಂಗತ ಸಂಗಪ್ಪ ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೂ ಕೂಡ ಬಂದಂತ ಯಾವುದೇ ಸರ್ಕಾರ ಕೂಡ ಈ ಒಂದು ಚಿಕ್ಕೋಡಿಯನ್ನ ಪ್ರತ್ಯೇಕ ಜಿಲ್ಲೆಯಾಗಿ ಘೋಷಿಸಲು ಹಿಂದೇಟಾಗ್ತಾ ಇದೆ. ಇದಕ್ಕೆ ನಿಜಕ್ಕೂ ನಾವು ದುರ್ದೈವಗಳು ಅನಿಸ್ತದೆ, ನಿರ್ಭಾಗ್ಯವಂತರ ಅನಿಸ್ತದೆ. ಯಾಕಪ್ಪ ಅಂತಂದ್ರೆ ಇವತ್ತು ರಾಜ್ಯಾದ್ಯಂತ ಹತ್ತು ಹಲವಾರು ಯೋಜನೆಗಳು ಮಾಡ್ತಾ ಇದ್ದಾರೆ, ಏನೇನೋ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ. ಆದ್ರೆ ಟೋಟಲಿ ಅಲ್ಲಿ ನೋಡಿದ, ಒಟ್ಟಿನಲ್ಲಿ ನೋಡಿದಾದ್ರೆ ಈ ಬೆಳಗಾವಿ ಜಿಲ್ಲೆ ಈ ಒಂದು ಭೌಗೋಳಿಕವಾಗಿ ದಡ್ಡದಿದ್ದ ಕಾರಣ ಇಲ್ಲಿ ಬರುವಂತ ಅನುದಾನ ಅಥವಾ ಇನ್ನಿತರ ಯಾವುದಂತ ಅಭಿವೃದ್ಧಿ ಕಾರ್ಯಗಳು ಸಾಕಾಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಚಿಕ್ಕೋಡಿಯನ್ನ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಘೋಷಿಸಬೇಕು. ಈ ನಮ್ಮ ಕೂಗಿಗೆ ಅವರು ಸ್ಪಂದಿಸಬೇಕು. ಚಿಕ್ಕೋಡಿ ಜಿಲ್ಲೆನ ಆದಷ್ಟು ಬೇಗ ಈ ಚಳಿಗಾಲ ಅಧಿವೇಶನ ನಡೆದ ಈ ಅಧಿವೇಶನದಲ್ಲಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಯನ್ನು ಮಾಡಿ, ನಾವು ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡಿ ಈ ಜನರಿಗೆ ಒಂದು ಸಾಮಾಜಿಕ ನ್ಯಾಯನ ಒದಗಿಸಿಕೊಡಬೇಕಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G KANNADA MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.